ಶ್ರೀ ಮಾರುತಿ ಟ್ರೇಡರ್ಸ್-ಕಡೂರು. ಇವರಲ್ಲಿ ನಿಮ್ಗೆ ಎಲ್ಲ ಕಂಪನಿಯು ಸ್ಟೀಲ್ Wholesale ರೇಟಲ್ಲಿ ಸಿಗತ್ತೆ. ನಿಮ್ಗೆ ಸ್ಟೀಲಲ್ಲಿ T M T bar, angles ಏನೋ ಸ್ಟೀಲ್ ರಿಕ್ವೈರ್ಮೆಂಟ್ ಇದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಇವ್ರ ಹತ್ರ ಸ್ಟೀಲ್ ಫುಲ್ ಸ್ಟಾಕ್ ಇದೆ, ನೀವು ನೋಡ್ಬೋದು. T M T bars bars angles, colour roofing sheets. ಮತ್ತು ಇದು ನೋಡಿ, Indus ಸ್ಟೀಲು ಇವರು ಸಪ್ಲೈ ಮಾಡ್ತಾರೆ. Indus T M T bar stock ಇದು. ಇವ್ರ ಹತ್ರ ನಿಮಗೆ Indus ಸ್ಟೀಲ್ ಫುಲ್ ಸ್ಟಾಕ್ ಸಿಗುತ್ತೆ Wholesale ರೇಟಲ್ಲಿ. Indus T M T bar full stock. ಟ್ರಕ್ಕಲ್ಲಿ angles ಎಲ್ಲ ಬಂದಿದ್ದಾವೆ, ಇವ್ರು ಖಾಲಿ ಮಾಡ್ತಾ ಇದ್ದಾರೆ. S S gold T M T ಕೂಡ ಇವ್ರ ಹತ್ರ ಸಿಗುತ್ತೆ. ಇದು ನೋಡಿ, ಆ್ಯಂಗಲ್ಸ್, ಚಾನಲ್ಸ್ ಫುಲ್ ಸ್ಟಾಕ್ ಇದೆ ಇವ್ರ ಹತ್ರ. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರದ್ದು ಡಿಸ್ಕ್ರಿಪ್ಷನ್ಸಲ್ಲಿ ನಾನು ನಂಬರ್, ಅಡ್ರೆಸ್ ಮೆನ್ಷನ್ ಮಾಡ್ತೀನಿ. ಮತ್ತು ಇವ್ರ ಹತ್ರ JSW steel ಮತ್ತು ಕಲರ್ ರೂಫಿಂಗ್ ಶೀಟು ಸಿಗತ್ತೆ. ಅಥರೈಸ್ ಡೀಲರ್ ಇವರು. J S W colour roofing sheet ಮತ್ತು JSW ಸ್ಟೀಲಲ್ಲಿ ಇಡೀ chikmagalur ಡಿಸ್ಟ್ರಿಕ್ಟಿಗೆ ಸಪ್ಲೈ ಮಾಡ್ತಾರೆ. ಮತ್ತು ಇವ್ರ ಹತ್ರ ವಾಟರ್ ಟ್ಯಾಂಕ್ಸು ಸಿಗತ್ತೆ, ಫುಲ್ ಸ್ಟಾಕ್ ಇದೆ ನೋಡಿ. ಆಶೀರ್ವಾದ್ ವಾಟರ್ thanks ಇದೆ ಮತ್ತು ಹೈ thanks full stock ಇದೆ ಇವ್ರ ಹತ್ರ. ಯಾವ ಸೈಜ್ ಬೇಕಂದ್ರೂ ಆ ಸೈಜ್ ಸಿಗತ್ತೆ. ಇದು J S W colour roofing sheet stock ಇದು. ನಿಮಗೆ ಎಲ್ಲ ಕಲರ್ಸ್, ಸೈಜ್ ಸಿಗತ್ತೆ. ಮತ್ತು ಇವ್ರ ಹತ್ರ ಎಲ್ಲ branded T M T bar ಸಿಗತ್ತೆ. B M M, Tata Steel, J S W, ಸೂರ್ಯಾದೇವ ನೀವು ನೋಡ್ಬೋದು. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ಸಲ್ಲಿ ಮೆನ್ಷನ್ ಮಾಡ್ತೀನಿ.